ನಮಸ್ಕಾರ ಎಲ್ಲರಿಗೂ, welcome back to AS Kannada ವ್ಲಾಗ್ಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಮ್ಮ ಮನೆ ಹತ್ರ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಪ್ರತಿ ವರ್ಷವೂ ಅಷ್ಟೇ, ಪ್ರತಿ ವರ್ಷವೂ ಗೂಬೆಕಲ್ಲಮ್ಮ ತಾಯಿನ ಕರ್ಕೊಂಬರ್ತಾರೆ. ತುಂಬಾ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಶನಿವಾರ ಇರೋದು ಕನ್ನಡ ರಾಜ್ಯೋತ್ಸವ, ಶುಕ್ರವಾರ ಅಂದರೆ ಒಂದು ದಿವಸ ಮುಂಚೆನೇ ಇವತ್ತು ಕರ್ಕೊಂಬಂದಿದ್ದಾರೆ. ಬೆಳಗ್ಗೆನೆ ಕರ್ಕೊಂಬಂದು ಪ್ರತಿಯೊಬ್ಬರು ಮನೆ ಹತ್ರಕ್ಕೂ ಬಂದು ತಾಯಿಗೆ ಪೂಜೆ ಮಾಡಿಸ್ಕೊಂಡು, ಇವಾಗ ಗಣೇಶನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕುಂಡಿಸಿದ್ದಾರೆ ತಾಯಿನ. ಅಲ್ಲಿ ಇವಾಗ ವಿಶೇಷವಾದ ಪೂಜೆ ನಡೀತಾ ಇದೆ. ಅಂದರೆ ಗಣಪತಿ ಪೂಜೆ ಆಗಿರ್ಬೋದು, ನವಗ್ರಹ ಪೂಜೆ ಆಗಿರ್ಬೋದು, ಹೋಮ ಇವೆಲ್ಲ ಮಾಡಿಸಿ ಅನ್ನದಾನ ಇವತ್ತು ಪ್ರಸಾದ ಇರುತ್ತೆ. ಇದೇ ಥರನೇ ನಡೆಯೋದು. ನಾನು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾವ ಥರ ಪೂಜೆ ನಡೀತಾ ಇದೆ ಅಂತ ನಾನು ನಿಮ್ಗೆ ಹಂಗೆ ತೋರಿಸ್ತೀನಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೂ ಕೇಳ್ಕೊಂಬರ್ತೀನಿ. ಫಸ್ಟ್ ಟೈಮ್ ಯಾರಾದ್ರು ವಿಡಿಯೋ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾವ ಥರ ಅಲಂಕಾರ ಮಾಡ್ತಾ ಇದ್ದಾರೆ, ಆಮೇಲೆ ನಮ್ಮ ಮನೆ ಹತ್ರ ಯಾವ ಥರ ಕನ್ನಡ ರಾಜ್ಯೋತ್ಸವನ ನಾವು ಆಚರಿಸ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಇವಾಗ ಹೋಗೋಣ, ಯಾವ ಥರ ಅಲಂಕಾರ ಇದೆ ಅಂತ ತೋರಿಸ್ತೀನಿ. ಶನಿವಾರ ಇದ್ದಿದ್ದು ಕನ್ನಡ ರಾಜ್ಯೋತ್ಸವ, ಶುಕ್ರವಾರನೇ ಗುಬೇಕಲ್ಲಮ್ಮನ ತಾಯಿನ ಕರ್ಕೊಂಬಂದಿದ್ರು. ಅಂದರೆ ಆ ದುಡ್ಡುಗಳ್ನ ಎಲ್ಲರ ಮನೆಯಲ್ಲೂ ಕಲೆಕ್ಷನ್ ಮಾಡಿದರು, ಮಾಮೂಲಿನೇ ಪ್ರತಿ ವರ್ಷ ಮಾಡ್ದಂಗೆ. ಅಂದರೆ 3-3 ಸಾವಿರ ಯಾರು ಕೊಟ್ಟಿರ್ತಾರೋ ಅವ್ರ ಮನೆಗೆ ದೇವ್ರನ್ನ ಕರ್ಕೊಂಡೋಗಿ ಕುಂಡಿಸಿದ್ರು. ಅವರು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಆ ಥರ ಮಾಡಿದ್ರು ಶುಕ್ರವಾರ. ಶನಿವಾರ ಮಾಮೂಲಿ ಕನ್ನಡ ರಾಜ್ಯೋತ್ಸವ ಮತ್ತು ಆರ್ಕೆಸ್ಟ್ರಾ ಎಲ್ಲ ಇತ್ತು. ಭಾನುವಾರ ಪ್ರತಿಯೊಬ್ಬರು ಮನೆ ಹತ್ರಕ್ಕೂ ಬಂದು ಪೂಜೆ ಮಾಡಿಸ್ಕೊಂಡು ಹೋದರು. ಶುಕ್ರವಾರ ಮಾತ್ರ ಯಾರು 3-3 ಸಾವಿರ ಕಟ್ಟಿದ್ರು ಅವ್ರ ಮನೆಗೆ ಮಾತ್ರ ದೇವ್ರ ಒಳಗಡೆ, ಅವ್ರ ಮನೆ ಒಳಗಡೆ ಕುಂಡಿಸಿ ಸ್ವಲ್ಪ ಹೊತ್ತು ಮಡ್ಲಕ್ಕಿ ಕಟ್ಟಿಸ್ಕೊಂಡು ಮಾಮೂಲಿ ಪ್ರಸಾದ ಎಲ್ಲ ಹಂಚಿದ್ರು. ಈ ಥರ ಮಾಡ್ಕೊಂಬರ್ತಾರೆ ಪ್ರತಿ ವರ್ಷವೂ. ತುಂಬಾ ಚೆನ್ನಾಗಿ ಮಾಡ್ಕೊಂಬರ್ತಾರೆ. ಬೇರೆ ಟೈಮಲ್ಲಿ ನಾವು ದೇವ್ರನ್ನ ಮನೆ ಕರ್ಸ್ಕೊಬೇಕು ಅಂತ ಅಂದರೆ 20,000ದಿಂದ 30,000ದವರೆಗೂ ಖರ್ಚು ಮಾಡಬೇಕಾಗುತ್ತೆ. ಅದೇ ಇದೇ ಟೈಮಲ್ಲಾದರೆ ಬರೀ 3,000 ಕಟ್ಟಿದ್ರೆ ಕಾಲು ಗಂಟೆ ಒಬ್ರೊಬ್ರು ಮನೇಲಿ ದೇವ್ರನ್ನ ಕುಂಡಿಸಿದ್ದಾರೆ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಮಡ್ಲಕ್ಕಿ ಕಟ್ಟಂಗಿದ್ರೆ ಕಟ್ಟಿ ಪ್ರಸಾದ ಏನಾದ್ರು ಮಾಡಿದರೆ ಜನಕ್ಕೆ ಹಂಚಿ ಈ ಥರ ವ್ಯವಸ್ಥೆ ಮಾಡಿದರು. ಇದು ಅನುಕೂಲ ಮಾಡಿಕೊಟ್ರು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬೇರೆ ಟೈಮಲ್ಲಿ ನಾವು ಕರ್ಸ್ಕೊಳಕ್ಕಾಗಲ್ಲ ಅನ್ನೋರು ಈ ಟೈಮಲ್ಲಿ ನೋಡಿ ಅಮೌಂಟ್ ಸ್ವಲ್ಪ ಅಂದರೆ ಚಿಕ್ಕದಾಗಿ ಒಂದು ಅಮೌಂಟ್ ಕೊಟ್ಟಿದ್ರೆ ಅವ್ರ ಮನೆಗೆ ಕರ್ಕೊಂಬಂದು ದೇವ್ರನ್ನ ಕುಂಡಿಸಿದ್ರು. ವ್ಯವಸ್ಥೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ರು. ಅಂದರೆ ನಮ್ಮ ಏರಿಯಾ ಹುಡುಗರೇ ಆಗಿರ್ಬೋದು, ದೊಡ್ಡೋರೇ ಆಗಿರ್ಬೋದು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದೀರಾ. ತುಂಬಾ ಚೆನ್ನಾಗಿ ಓಡಾಡಿ ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದೀರಾ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವಾಗ ನೋಡಿ ಒಬ್ರೊಬ್ರ ಮನೆಯಿಂದ ಒಬ್ರೊಬ್ರ ಮನೆಗೆ ದೇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇದೇ ವ್ಲಾಗಲ್ಲೇ ಕಂಟಿನ್ಯೂ ಮಾಡಿದ್ದೀನಿ. ಅಂದರೆ ಹೋಮ ಮಾಡಿರೋದೇ, ಕನ್ನಡ ರಾಜ್ಯೋತ್ಸವ, ಆರ್ಕೆಸ್ಟ್ರಾ ಆಗಿರ್ಬೋದು, ನಮ್ಮ ಮನೇಲಿ ತುಳಸಿ ಹಬ್ಬ ಯಾವ ಥರ ಮಾಡಿದ್ದೀನಿ ಅಂತ ಎಲ್ಲ ಒಂದೇ ವಿಡಿಯೋದಲ್ಲೇ ನಾನು ಮಾಡಿದ್ದೀನಿ. ಲೈವಲ್ಲೆಲ್ಲ ನೀವು ನೋಡಿದ್ದೀರಾ, ಆದರೂ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಅಂತ ನಾನು ಕೇಳ್ಕೊತೀನಿ. ವ್ಯವಸ್ಥೆಗಳು ಮಾತ್ರ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. ನಮ್ಮ ಮಾರುತಿ ನಗರದಲ್ಲಿರೋ ಎಲ್ಲರಿಗೂ ಅಷ್ಟೇ, ದೊಡ್ಡವರಿಂದ ಚಿಕ್ಕವ್ರವರೆಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ಪೂಜೆ ಮುಗಿಸ್ಕೊಂಡು ದೇವ್ರನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಗಣೇಶನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಮಂಟಪ ಹಾಕಿದ್ದಾರೆ, ದೇವ್ರನ್ನ ಅಲ್ಲಿ ಕೊಂಡಿಸ್ತಾರೆ. ಸಂಜೆಯಿಂದ ಪೂಜೆಗಳು ನಡೆಯುತ್ತೆ.
ಹಾಕಿದ್ದಾರೆ. ಲೈಟ್ ಸೆಟ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಇವಾಗ ಹೋಗ್ತಾ ಇದ್ದೀನಿ ನಾನು. ಸಖತ್ತಾಗಿದೆ ನೋಡಿ. ಅಲ್ಲಿಂದನೂ ಹಾಕಿದ್ದಾರೆ, ಎಂಟ್ರೆನ್ಸಿಂದನೂ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಪ್ರತಿ ವರ್ಷವೂ ಅಷ್ಟೇ, ಇದೇ ಥರನೇ ಮಾಡ್ತಾರೆ. ಬಾದುಷಾ ರೆಡಿ ಮಾಡ್ಕೊತಾ ಇದ್ದಾರೆ.
पुनीतमां भ्रोजसवरस्मिः अग्निरक्षै पुनः इमां येन पवित्रेण आत्मानं पुरीसदा तेन सस्वधारेण धामान्यपुरन्तुम प्राजपत्यं पवित्रं शतोद्यामरं हिरण्मयं तेन ब्रह्मविदो वयं पूतं ब्रह्मा पुनीमहे इन्द्रस्सुनीति सामा पुनातु सोमसत्यवणस्मि। ॐ पर्याहत्यनन्तराय सर्वस्वमोतिरात्रौत्तमभवते सर्वस्याप्तये सर्वस्य सर्वमयतेनाप्नोति सर्वव्यैराजमत्यास्माकं पादप्राक्षाणिं पुनराचमानीं परिमलमत् पुष्पाञ्जलिं देवताभ्यं रक्षां धारयामि नमस्करोमि। भक्तोपचार शक्तोपचार द्रव्योपचार मनसोपचार पूजां यथास्थानमुर्ध्वासमिशोनाथक्षेमाय पुनरागमनाय च। ॐ प्रणवेन कुम्भमुत्थाप्य ॐ ॐ नमो नारायणाय ॐ नमो नारायणाय ॐ नमो नारायणाय। श्रीमन्नारायण चरणौ शरणं प्रपद्ये। श्रीमद नारायण नमः। नारीकेलं यस्य पञ्चमिन्नस्य ॐ कुम्भस्य ईशान्य साक्षात् अर्घ्यपात्यामिन्यस्य ॐ शान्तिः अस्तु पुष्टिः अविघ्नम् आरोग्यं धनधान्यानि। ಓಂ ಶಾಂತಿರಸ್ಥೋ ಪುಷ್ಟಿರಸ್ಥೋ ತುಷ್ಟಿರಸ್ಥೋ ಅವಿಘ್ನಮಸ್ತು ಆರೋಗ್ಯಮಸ್ತು ಆಯುಷ್ಮ ಧನಧಾನ್ಯಾನಿ ಸಮೃದ್ಧಿರಸ್ತು ಶಾಂತಿಪುಷ್ಟಿಶ್ಚ ಅಸ್ತು. ಗೋಬ್ರಾಹ್ಮಣೇಭ್ಯೋ ಶುಭಂ ಭವಸ್ತು ಶಾಸ್ತ್ರಮಸ್ತು.
ಹೋಮಕ್ಕೆ ಕುತ್ಕೊಂಡಿದ್ದಾರಲ್ಲ ಅವ್ರಿಗೆಲ್ಲ ಈಗ ಕಂಕಣ ಕಟ್ಟಿಸ್ತಾ ಇದ್ದಾರೆ. ಅಂದರೆ ಮೂರು ಫ್ಯಾಮಿಲಿಯವ್ರು ಕುತ್ಕೊಂಡಿದ್ರು ಗಂಡ ಹೆಂಡತಿ ಸಮೇತ. ಅವ್ರಿಗೆ ಕೈಗೆ ಕಂಕಣ ಕಟ್ಟಿಸ್ಬಿಟ್ಟು ಅರ್ಶಿನ ಕುಂಕುಮ ಇಕ್ಬಿಟ್ಟು ಈ ಹೋಮ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ನಮ್ಮ ಮುಂಚೆ ಗಣಪತಿ ಪೂಜೆ ಆಗಿರ್ಬೋದು, ನವಗ್ರಹ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ಆಮೇಲೆ ಅಲಂಕಾರನೂ ಅಷ್ಟೇ, ದೇವ್ರುಗಳಿಗೆ ಅಲಂಕಾರನೂ ತುಂಬಾ ಚೆನ್ನಾಗಿ ಮಾಡಿದ್ರು. ವ್ಯವಸ್ಥೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬಾ ಚೆನ್ನಾಗಿತ್ತು. ಅಂದಾನ ಇದು ಊಟದ ವ್ಯವಸ್ಥೆ ಆಗಿರ್ಬೋದು, ಜನ ಕುತ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದೀರ. ಪ್ರತಿ ವರ್ಷವೂ ಇಂಪ್ರೂವ್ ಆಗ್ತಾಯಿದೆ ತುಂಬಾ. ನಮಗಂತೂ ಖುಷಿ ಆಯಿತು ತುಂಬಾ ಚೆನ್ನಾಗಿ ಮಾಡಿದ್ದಕ್ಕೆ. ಅಂದರೆ 3 ವರ್ಷದಿಂದ ಮಾಡ್ತಾಯಿದ್ದಾರೆ. ಮುಂಚೆ ಮಾಮೂಲಿ ಸಿಂಪಲಾಗಿ ಮಾಡ್ಕೊಂಡು ಹೋಗ್ತಾಯಿದ್ರು. 3 ವರ್ಷದಿಂದ ಮಾಡ್ತಾಯಿದ್ದಾರೆ ಕನ್ನಡ ರಾಜ್ಯೋತ್ಸವನ. ತುಂಬಾ ಗ್ರ್ಯಾಂಡಾಗಿ ಮಾಡಿದ್ರು ಈ ವರ್ಷ ಅಂತೂ. ತುಂಬಾ ಚೆನ್ನಾಗಿತ್ತು. ನಮಗಂತೂ ಎಲ್ರಿಗೂ ಇಷ್ಟ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಲೈವಲ್ಲಿ ಹಾಕಿದೆ, ನೀವು ನೋಡಿದ್ದೀರ. ಅದು ಕ್ಲಾರಿಟಿ ಚೆನ್ನಾಗಿ ಬಂದಿರಲ್ವಲ್ಲ ಒಂದೊಂದು ಸಲ, ಅದಕ್ಕೆ ವಿಡಿಯೋನೂ ಮಾಡಿ ಹಾಕ್ತಾಯಿದ್ದೀನಿ. ಎಲ್ಲನೂ ನೀವು ನೋಡ್ಬೋದು.
ಇವಾಗ ಅದೇ ಕೈಗೆಲ್ಲ ಕಂಕಣ ಕಟ್ಟಿಸ್ಬಿಟ್ಟು ಇವಾಗ ಹಂಗೆ ಅರ್ಶಿನ ಕುಂಕುಮ ಇಟ್ಟು ಹೂವು ಇಡಿಸಿ ಪೂಜೆ ಹೋಮ ಸ್ಟಾರ್ಟ್ ಆಗುತ್ತೆ. ಅಂದರೆ ಗಣಪತಿ ಹೋಮ ಆಗಿರ್ಬೋದು, ಲಕ್ಷ್ಮೀ ಸಮೇತ ನಾರಾಯಣ ಸ್ವಾಮಿದು ಹೋಮ ಆಗಿರ್ಬೋದು, ಹಯಗ್ರೀವ ಹೋಮ ಆಗಿರ್ಬೋದು, ಮೃತ್ಯುಂಜಯ ಹೋಮ ಆಗಿರ್ಬೋದು, ಪ್ರತಿಯೊಂದು ಹೋಮನೂ ಮಾಡಿದ್ರು ತುಂಬಾ ಚೆನ್ನಾಗಿತ್ತು. ಕಂಕಣ ಎಲ್ಲ ಕಟ್ಸಿದಾಯಿತು. ಈಗ ನೋಡಿ ಅರ್ಶಿನ ಕುಂಕುಮ ಇಡಿಸ್ತಾ ಇದ್ದಾರೆ. ಅಂದರೆ ಗಂಡ ಹೆಂಡ್ತಿ ಕೂತಿರ್ತಾರಲ್ಲ, ಅವ್ರಿಗೆ ಅರ್ಶಿನ ಕುಂಕುಮ ಇಡಿಸ್ತಾ ಇದ್ದಾರೆ. ಇದಾದಮೇಲೆ ಹಂಗೆ ಪೂಜೆಗಳು ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ಬೋದು ತಾಯಿ ಅಲಂಕಾರ ಯಾವ ಥರ ಮಾಡಿದ್ದಾರೆ ಅಂತ, ಅದನ್ನು ತೋರಿಸ್ತೀನಿ, ಅದನ್ನು ನೋಡಿ ಅಂತ ಹೇಳ್ತೀನಿ.
ॐ वेदात्माय विद्महे हिरण्यगर्भाय धीमहि तन्नो ब्रह्म प्रचोदयात्। ब्रह्माणम् आवाह्य अध्यक्ष ब्रह्मदेवता विदमासनवचनं निर्भकूटेन क्षिप्य दर्भारे प्रक्षाल्य द्वयमन्त्रेण अग्निरुत्तरः अङ्गारानिरूप्य पात्रसमार्यते दीप्तेन पर्यग्निकरणीं कृत्वा उदगायस अद्यशालिं परिणेन आज्यम् अमृते कृत्वा सर्वमित्राय आज्यम् अमृते कृत्वा आज्यदेवताभ्यम आराधनाकाले स्वस्य उष्णोदकेन सुभ्रुवं प्राक्षाल्यः। विदर्भकूच अस्मिन् पञ्चद्रव्येण वामे रम्यश्च मूलं मूलेन मध्यं मध्येन सम्प्रोक्षः, मूलं मूलेन मध्यमध्येन अग्रमग्रेण सम्प्रोक्षः। ॐ दर्भे अग्निरुश्रीधराय नमः। ॐ अग्निं परिषिञ्च। ॐ हरितेन मन्नग्गस्व, हनुमतेन मन्नग्गस्व, सरस्वतेन मन्नग्गस्व, देवस्तविता प्रासावि अपौपस्पर्श अस्मदेवताभ्यम युग्मानालं कृत्वा। ॐ युग्मालं कृत्वा अग्निमलं कृत्वा ब्रह्मालं कृत्वा यजमालं कृत्वा स्वयंमलं कृतः युग्मालं कृत्वा अग्निमलं कृत्वा। ॐ स्वाहा। ॐ वैश्वानराय विद्महे लालीलाय धीमहि तन्नो अग्निप्रचोदयात् स्वाहा। ॐ वैश्वानराय विद्महे लालीलाय धीमहि तन्नो अग्निप्रचोदयात् स्वाहा। ॐ वैश्वानराय विद्महे लाली
ಈಗ ಪೂಜೆ ಹೋಮ ಎಲ್ಲ ಆಯಿತು. ಹೋಮಕ್ಕೆ ಹಾಕ್ತಾರಲ್ಲ ಬೆಲ್ಲ ಆಗಿರ್ಬೋದು, ಕೊಬ್ಬರಿ ಆಗಿರ್ಬೋದು, ಹಣ್ಣು, ಎಲೆಡಿಕೆ ಎಲ್ಲ, ಅದನ್ನೆಲ್ಲರ ಕೈಲೂ ನಮಸ್ಕಾರ ಮಾಡಿಸಿ ಈಗ ಹೋಮಗೆ ಸಮರ್ಪಣೆ ಮಾಡ್ತಾಯಿದ್ದಾರೆ. ಎಲ್ಲರ ಕೈಗೂ ಕೊಟ್ಟಿದ್ರು ಅದನ್ನು ನಮಸ್ಕಾರ ಮಾಡ್ಕೊಂಡು ಬೇಡ್ಕೊಳ್ಳಿ, ಅಲ್ಲೇ ನಿಂತಿರೋ ಜಾಗದಲ್ಲೇ ನೀವು ಅವ್ರ ಮಂತ್ರ ಹೇಳ್ಕೊಟ್ರು, ಆ ಮಂತ್ರ ಹೇಳಿ ನಿಂತಿರೋ ಜಾಗದಲ್ಲೇ 3 ಸುತ್ತು ಸುತ್ತಿ ಇದು ಮಾಡಿ ಅಂತ ಹೇಳ್ತಾಯಿದ್ರು. ಎಲ್ಲರೂ ಅದೇ ಥರನೇ ಮಾಡ್ತಾರೆ, ಎಲ್ಲರೂ ನಮಸ್ಕಾರ ಹಾಕ್ಕೊಂಡು ನೋಡಿ ಈಗ ಹೋಮಗೆ ಅದನ್ನು ಸಮರ್ಪಣೆ ಮಾಡ್ತಾರೆ. ಹೇಳಿಲ್ವ, ತುಂಬಾ ಚೆನ್ನಾಗಿ ಮಾಡಿದ್ರು. ಅಷ್ಟು ಜನ ಇದ್ದಾರೆ, ತುಂಬ ಜನ ಸೇರಿದ್ರು. ಇವಾಗ ಪೂಜೆ ನಡೀತಾ ಇದೆ.
ಶ್ರೀಲಕ್ಷ್ಮೀ ಕಮಲಾಲಯೇ ವಸಮತಿ ರಮಾಜಗದ್ರಕ್ಷಣೆ ಕಲ್ಯಾಣಿ ಸಕಲೇಶ್ವರಿ ಭಾಗ್ಯಾನುಸಂದಾಯಿನೇ ಶೋಭಾಂಗೀ ವಲಕ್ಷಣೇ ವರದೆ ನಾರಾಯಣೇ ಶ್ರೀಕರೇ ಪಾಯಾನ್ನ ಸಕಲೇಶ್ವರ ಭಗವತಿ ದುರ್ಯಾಸನ ಮಂಗಳಂ ಸುಲಗ್ನ ಸಾವಧಾನ ಸುಮಹರ್ತ ಸಾವಧಾನ ಶ್ರೀಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ. ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶೇಷ ಸ್ವಾಹ. ಮಧುವಾದಾನ ಚಿತ್ರಾಕ್ಷತ್ರಮೋತೆ ಚಿತ್ತಂಹಾನಿರ್ಕರ್ಮ ಯದಸ್ತಮಯರತ್ನಂ ಬುದ್ಧೈ ಆಕಾಶಾಹಂ ಯಜಮಾನೋऽಸೌ ಆಯುರಾಸಃ ಭೂಯೋ ವಿಶ್ವಾಸಹಸ್ರಬ್ರಹ್ಮಣಾಸಹಸ್ರ ಕೃಷ್ಣಂ ಪ್ರಿಯಮಾಸಹಸ್ರವರ್ಣವಿಶಾಖ.
ಹೋಮನೂ ಮುಗೀತು, ದೇವ್ರಿಗೆ ಮಹಾಮಂಗಳಾರತಿನೂ ಆಯಿತು. ಇವಾಗ ಪ್ರಸಾದ ಕೊಡ್ತಾ ಇದ್ದಾರೆ. ಹುಡುಗರು ಪ್ರಸಾದ ಕೊಡ್ತಾ ಇದ್ದಾರೆ. ಚಟ್ನಿ ಮಾಡಿಸಿದ್ದಾರೆ, ಪಲಾವ್ ಮಾಡಿದ್ದಾರೆ.
ಈ ಕಡೆ ಒಂದು ಲೈನ್ ಕೊಡ್ತಾ ಇದ್ದಾರೆ, ಈ ಕಡೆನೂ ಒಂದು ಲೈನ್ ಕೊಡ್ತಾ ಇದ್ದಾರೆ. ಎರಡು ಕಡೆ ಅಂದರೆ ಜನ ಜಾಸ್ತಿ ಇದ್ದಾರಲ್ಲ, ಅದಕ್ಕೋಸ್ಕರ ಎರಡು ಕಡೆನೂ ಕೊಡ್ತಾ ಇದ್ದಾರೆ. ನಿನ್ನೆ ಇದು ಏನಪ್ಪ ಪೂಜೆ ಆಗಿದ್ದು, ಹೋಮ ಆಗಿದ್ದು ಎಲ್ಲ ನೋಡಿದ್ರ. ಇವಾಗ ಆರ್ಕೆಸ್ಟ್ರಾ ನಡೀತಾ ಇದೆ. ಅಂದರೆ ಇವತ್ತು ಕನ್ನಡ ರಾಜ್ಯೋತ್ಸವ ಇರೋದಕ್ಕೆ ಕನ್ನಡ ಬಾವುಟನ ಆಚರಿಸ್ತಾರೆ. ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆಗಲೇ ಆಗೋಗಿದ್ಯೇನೋ ಫಂಕ್ಷನ್ ಗೊತ್ತಿಲ್ಲ, ಈಗ ಹೋಗ್ತಾ ಇದ್ದೀನಿ. ಆಗಲೇ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗಿದೆ. ಬನ್ನಿ, ಯಾವ ಥರ ಮಾಡಿದ್ದಾರೆ ಅಂತ ಹಂಗೆ ತೋರಿಸ್ತೀನಿ. ನಾನು ಬರೋಷ್ಟೊತ್ತಿಗಾಗಲೇ ಮಂಗಳಾರತಿ ಅಂದರೆ ದೇವ್ರಿಗೆ ಪೂಜೆ ನಡೀತಾ ಇತ್ತು. ಒಂದೊಂದು ಒಂದೊಂದು ಆರತಿ ಮಾಡ್ತಾಯಿದ್ರು. ತುಪ್ಪದ ಆರತಿಲೇ ನಾಲ್ಕೈದು ಥರ ಆರತಿಗಳು ಮಾಡಿದ್ರು. ಇಲ್ಲಿ ದೇವ್ರ ಪೂಜೆ ಆಗ್ತಾ ಇದ್ದಂಗೆ ಕನ್ನಡ ಬಾವುಟನ ಮಾಮೂಲಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದಾರೆ. ಅದನ್ನು ಅಷ್ಟೇ ಅಲಂಕಾರ ಅದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ರು. ಅದನ್ನು ನೋಡ್ಬೋದು.
ಬಡಾವಣೆಯ
ಏ ಬರ್ರ ಹಿಂದಕ್ಕೆ, ಪಕ್ಕಕ್ಕೆ, ಈ ಕಡೆಗೆ ಬರ್ರೋ.
ಶಶಿ ಅಣ್ಣನವರ ಅಮೃತ ಹಸ್ತದಿಂದ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ. ಶಶಿ ಅಣ್ಣನವರ ಈ ಒಂದು ಅಮೃತ ಹಸ್ತದಲ್ಲಿ ಕನ್ನಡ ರಾಜ್ಯೋತ್ಸವದ ಈ ಒಂದು ಸುದಿನದ ಧ್ವಜಾರೋಹಣ ಕಾರ್ಯಕ್ರಮ ಈ ಒಂದು ಮಾರುತಿ ಬಡಾವಣೆಯ ದೇವಸ್ಥಾನದ ಆವರಣದಲ್ಲಿ.
ಮಕ್ಕಳು ನಿಶ್ಶಬ್ದವಾಗಿರಬೇಕು ಸ್ಕೂಲಲ್ಲಿ.
ದೇವ್ರಿಗೆ ಮಹಾಮಂಗಳಾರತಿ ಎಲ್ಲ ಆದಮೇಲೆ ಇಲ್ಲೂ ಕನ್ನಡ ತಾಯಿಗೂ ಬಂದು ಇಲ್ಲೂ ಪೂಜೆ ಮಾಡಿ ಆಮೇಲೆ ಕನ್ನಡ ಬಾವುಟನ ಆಚರಣೆ ಮಾಡಿದ್ರು. ಜೈ ಭಾರತ ಜನನಿಯ ತನುಜಾತೆ ಅಂತ ಅದನ್ನು ನಾಡಗೀತೆನೂ ಆಡಿದ್ರು. ಅದು ಆ ಸಾಂಗ್ ಹಾಕ್ಬಿಟ್ಟಿದ್ರು. ಹಾಕಿದ್ರೆ ಕಾಪಿರೈಟ್ ಬರುತ್ತಲ್ಲ, ಅದಕ್ಕೆ ಹಾಕ್ಲಿಲ್ಲ. ಅಲ್ಲೆಲ್ಲ ಮುಗಿಸ್ಕೊಂಬಂದಮೇಲೆ ನೋಡಿ ಬಂದೆ ಅಡುಗೆ ಏನೇನು ಮಾಡ್ತಾಯಿದ್ದಾರೆ ನೋಡೋಕ್ಕೆ ಅಂತ. ಬಿಸಿ ಬಿಸಿ ಬೋಂಡ ಮಾಡ್ತಾಯಿದ್ರು. ಆಗಲೇ ವಾಂಗಿಬಾತ್ ರೆಡಿಯಾಗಿತ್ತು. ನೆನ್ನೆ ಟೊಮೆಟೊ ಬಾತು ಚಟ್ನಿ ಮಾಡಿದ್ರು. ಇವತ್ತು ವಾಂಗಿಬಾತು, ಬೋಂಡ, ಆಮೇಲೆ ಬಾದುಷಾ ಕೊಟ್ಟರು ಇವತ್ತು. ಇದೆಲ್ಲ ನೋಡ್ಕೊಂಬರೋಷ್ಟೊತ್ತಿಗೆ ಆಗಲೇ ನೋಡಿ ಸ್ಟಾರ್ಟ್ ಆಗಿತ್ತು. ಅಂದರೆ ಎಲ್ಲ ಫಸ್ಟು ಸಾಂಗ್ ಆಡ್ಬಿಟ್ಟಿದ್ರು. ಕನ್ನಡ ಬಗ್ಗೆ ಯಾವ್ಯಾವ ಹಾಡಿತ್ತೋ ಎಲ್ಲರದ್ದು ಆಡ್ಬಿಟ್ಟಿದ್ರು. ಇವಾಗ ಅದೇ ವಿಷ್ಣುವರ್ಧನ್ ಅಪ್ಪಾಜಿ ಥರ ಆ ಪಾತ್ರ ಹಾಕೊಂಬಂದಿರೋರು ಇವಾಗ ಕಲ್ಲಾದರೆ ನಾನು ಅದನ್ನು ಆಡ್ತಾ ಇದ್ದಾರೆ. ಅಂದರೆ ಸಾಂಗ್ ಹಾಕ್ಬಿಟ್ಟಿದ್ರಲ್ಲ, ಆದ್ದರಿಂದ ನಾನೇ ಹೇಳ್ತಾ ಇದ್ದೀನಿ. ಹಾಕೋದ್ರಿಂದ ಕಾಪಿ ರೈಟ್ ಬರುತ್ತೆ ಅದಕ್ಕೆ. ಇವ್ರದ್ದಾದ್ಮೇಲೆ ಉಪೇಂದ್ರ ಸರ್ ಅವ್ರು ಬಂದರು. ಇವ್ರು ಮಾತ್ರ ಹೈಲೈಟ್ ಅನ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ರು, ಸಖತ್ತಾಗಿ ಮಾಡಿದ್ರು. ಅಂದರೆ ವಿಷ್ಣುವರ್ಧನ್ ಸರ್ ಅವರು ಮತ್ತು ಉಪೇಂದ್ರ ಸರ್ ಅವರು ಇಬ್ಬರು ಪಾತ್ರನೇ ಮಾಡಿದ್ದು. ಅದ್ರಲ್ಲಿ ತುಂಬಾ ಚೆನ್ನಾಗಿತ್ತು ಇವ್ರದ್ದು.
ಊಟ ಮಾಡಿಲ್ಲ ಅಂದ್ರೆ ಪ್ರಸಾದ ಕೊಡ್ತಾರೆ ನಮ್ಮ ಅಣ್ಣವರು, ಪೂಜೆ ಮಾಡಿಸ್ತಿರ್ತಾರೆ. ಪ್ರಸಾದ ತಿನ್ಕೊಡ್ರಿ, ಜೋರಾಗಿ ಚಪ್ಪಾಳೆ ಬರ್ರಿ, ಶಿಳ್ಳೆ ಹೊಡ್ರಿ, ಎಂಜಾಯ್ ಮಾಡ್ರಿ ಕಾರ್ಯಕ್ರಮನ. ಸುಮ್ಮನೆ ಡಲ್ಲ ಕೂತ್ಕೊಬಾರ್ದು. ಅದು ಅದು ಲೈಕ್ it Kantha, like it.
ಅದು ಮುಗಿಸ್ಕೊಂಬಂದು ಸ್ವಲ್ಪ ಒಂದು ನಾಲ್ಕೈದು ಸಾಂಗ್ ಆಗ್ತಾ ಇದ್ದಂಗೆ ಊಟ ಕೊಟ್ಬಿಟ್ರು. ಯಾಕಂದರೆ ಜನ ಹೊಲ್ಟೋಗ್ತಾರೆ ಅಂತ. ಆಗಲೇ 8:30 ಆಗೋಗಿತ್ತು. ಅದೇ ಸಾಂಗ್ ಹಾಕ್ಬಿಟ್ಟಿದ್ರು. ಅವರೇ ಆಡಿದ್ದಿದ್ರೆ ತುಂಬಾ ಚೆನ್ನಾಗಿತ್ತು ಆ ಪಾತ್ರಗಳು ಬಂದಾಗ ಅಂತ ಅನಿಸುತ್ತೆ. ನಾನು ಹಾಕ್ಬೋದಾಯಿತು. ಸಾಂಗ್ ಹಾಕಿರೋದ್ರಿಂದ ಕಾಪಿರೈಟ್ ಬಂದೇ ಬರುತ್ತೆ. ಲೈವ್ಗೂ ಬಂದ್ಬಿಟ್ಟಿತ್ತು. ಅಲ್ಲಲ್ಲೆಲ್ಲ ಎಡಿಟ್ ಮಾಡಿ ಹಾಕಿದ್ದಾಯಿತು. ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಾದುಷಾ, ಬೋಂಡ, ಪಲಾವು, ಚಟ್ನಿ ಇವತ್ತು ಇದ್ದಿದ್ರೆ ಚೆನ್ನಾಗಿರೋದು. ಅದೊಂದು ಮಿಸ್ ಮಾಡ್ಕೊಂಡ.
ನಾವು ತಿಂದು ನಮ್ಮಪ್ಪನೂ ಪ್ರಸಾದ ಈಸ್ಕೊಂಡ್ರು. ಇವಾಗ ಮಕ್ಳುಗಳು ಡ್ಯಾನ್ಸ್ ಆಡ್ತಾಯಿದ್ರು. ಅಂದರೆ ನಮ್ಮ ಏರಿಯಾದ ಮಕ್ಳನ್ನೇ ಇಲ್ಲಿ ಡ್ಯಾನ್ಸ್ ಕ್ಲಾಸ್ ಓಪನ್ ಆಗಿದೆ, ಅಲ್ಲಿ ಪ್ರಾಕ್ಟೀಸ್ ಮಾಡಿರ್ತಾರಲ್ಲ ಆ ಮಕ್ಕಳು ಆಡ್ತಾಯಿದ್ರು. ಆಮೇಲೆ ಅವ್ರ ಕಡೆನೂ ಅಷ್ಟೇ ಇದು ಡ್ಯಾನ್ಸ್ ಆಡೋಕ್ಕೆ ಬಂದಿದ್ರು ಹುಡುಗರು ಹುಡುಗಿರು, ಅವರು ಅಷ್ಟೇ ತುಂಬಾ ಚೆನ್ನಾಗಿ ಆಡಿದ್ರು. ಈಗ ಮೋನಿಕಾ ಸಾಂಗ್ಗೆ ಡ್ಯಾನ್ಸ್ ಆಡ್ತಾಯಿದ್ದಾರೆ, ಹೇಳಿಲ್ವಾ, ತುಂಬಾ ಚೆನ್ನಾಗಿತ್ತು. ನಾನಂತೂ ತುಂಬ ವರ್ಷನೇ ಆಗೋಯ್ತು ಆರ್ಕೆಸ್ಟ್ರಾ ಅಂತ ನೋಡಿ. ಈ ವರ್ಷ ನಮ್ಮ ಏರಿಯಾದಲ್ಲಿ ಇಕ್ಕಿ ಸುಮಾರು ವರ್ಷನೇ ಆಗೋಯ್ತು. ಈಗ ಆರ್ಕೆಸ್ಟ್ರಾಗಳು ಕಮ್ಮಿ ಆಗೋಗಿದೆ, ಎಲ್ಲೂ ಮಾಡ್ತಾಯಿಲ್ಲ. ಮುಂಚೆ ನಾವು ಆವಾಗ ಅಂದರೆ ಒಂದು 10-15 ವರ್ಷದಿಂದ ಆರ್ಕೆಸ್ಟ್ರಾ ಅಂದರೆ ಕುತ್ಕೊಂಡಿದ್ದಾರೆ. ಅಂದರೆ 11 ಗಂಟೆ ಮುಗೀತು ಆರ್ಕೆಸ್ಟ್ರಾ ಮುಗಿಯೋಕ್ಕೆ. 11 ಗಂಟೆವರೆಗೂ ಕುತ್ಕೊಂಡಿದ್ದೀನಿ. ಮನೆಗೆ ಬಂದು ಮತ್ತೆ ಲೈವ್ ಮಾಡಿ ಮತ್ತೆ ಹೋಗಿ ನೋಡ್ದೆ, ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಒಂದೊಂದು ಸಾಂಗನ್ನು ಕೇಳ್ತಾಯಿದ್ರೆ ಇಷ್ಟ ಆಯಿತು. ಆಮೇಲೆ ಎಲ್ಲ ಇವಾಗ ಯಾವುದು ರೀಲ್ಸು ಟ್ರೆಂಡಿಂಗಲ್ಲಿ ಇದೆಯೋ ಎಲ್ಲ ಸಾಂಗಿಗೂ ಆಡಿದ್ರು, ತುಂಬಾ ಚೆನ್ನಾಗಿತ್ತು. ಈಗ ರಕ್ಕಮ್ಮ ಸಾಂಗ್ಗೆ ಆಡ್ತಾಯಿದ್ದಾರೆ ಸುದೀಪ್ ಸರ್ ಸಾಂಗಿಗೆ. ಹುಡುಗರು ಅಷ್ಟೇ, ಇವರು ಜೀ ಕನ್ನಡದಲ್ಲೆಲ್ಲ ಪ್ರೋಗ್ರಾಮ್ಗೆಲ್ಲ ಡ್ಯಾನ್ಸ್ ಆಡ್ತಾರಂತೆ ಇವರು, ತುಂಬಾ ಚೆನ್ನಾಗಿ ಆಡಿದ್ರು. ಈಗ ವಿಷ್ಣುವರ್ಧನ್ ಅಪ್ಪಾಜಿಯವ್ರದ್ದು ಸಾಂಗ್ ಬರ್ತಾಯಿದೆ, ಮೋಜುಗಾರ ಸೊಗಸುಗಾರದಿಂದ. ಹೇಳ್ತಾ ಇಲ್ವಾ, ಅವರೇ ಆಡಿದ್ದಿದೆ. ನನಗಂತೂ ಇನ್ನೂ ತುಂಬಾ ಚೆನ್ನಾಗಿತ್ತು. ಹಾಡುಗಳು ಹಾಕ್ಬಿಟ್ಟಿದ್ರು ಅವ್ರು, ಅದಕ್ಕೆ ಪರ್ಫಾರ್ಮ್ ಮಾಡ್ತಾಯಿದ್ರು. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸಾಂಗ್ ಆಡಿದ್ರು, ಒಂದೊಂದು ಸಾಂಗ್ಗೆ ಅವ್ರು ಬಂದು ಆಡಿದ್ರು. ಈಗ ನೋಡಿ ಉಪೇಂದ್ರ ಸರ್ ಅವ್ರದ್ದು ಬರ್ತಾಯಿದೆ. ಇವರಂತೂ ಸಿಕ್ಕಾಪಟ್ಟೆ ಹೈಲೈಟ್ ಅಂದರೆ ಉಪೇಂದ್ರ ಸರ್ ಅವ್ರದ್ದೇ ಸಖತ್ತಾಗಿ ಮಾಡಿದ್ರು. ಫಸ್ಟು ಎಲ್ಲ ಹೀರೋಗಳ್ದು ಅಂದರೆ ಅಪ್ಪಾಜಿ ರಾಜ್ಕುಮಾರ್ ಅಪ್ಪಾಜಿ ಆಗಿರ್ಬೋದು, ಅಪ್ಪು ಸರ್ ಅವ್ರದ್ದು, ದರ್ಶನ್ ಸರ್ ಅವ್ರದ್ದು, ಪ್ರತಿಯೊಬ್ಬರದ್ದು ಕನ್ನಡ ಬಗ್ಗೆ ಯಾವ್ಯಾವ ಸಾಂಗ್ ಇದೆ ಅದನ್ನು ಆಡ್ಬಿಟ್ಟಿದ್ರು ಅಂಬರೀಷ್ ಸರ್ ಅವ್ರದ್ದು ಎಲ್ಲಾರ್ದು. ಆಮೇಲೆ ಇವರೆಲ್ಲ ಬಂದು ಪರ್ಫಾರ್ಮ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಹೈಲೈಟ್ ಅಂತ ಅಂದರೆ ಉಪೇಂದ್ರ ಸರ್ ಅವ್ರದ್ದೇ ಡೈಲಾಗ್ ಆಗಿರ್ಬೋದು, ಪ್ರತಿಯೊಂದು ತುಂಬಾ ಚೆನ್ನಾಗಿ ಮಾಡಿದ್ರು ಅವರು. ಲಾಸ್ಟ್ಗೆ ಕುಲದಲ್ಲಿ ಕೀಳ್ಯಾವುದು ನೋಡಿ, ಅದು ಇದನ್ನು ಮಾತ್ರ ಹಾಡು ಆಡಿದ್ರು. ಕೆಲವೊಂದು ಹಾಡು ಆಡಿದ್ರು, ಕೆಲವೊಂದು ಸಾಂಗ್ ಹಾಕ್ಬಿಟ್ಟಿದ್ರು. ಪಾಪ ಅವರು ಡ್ಯಾನ್ಸ್ ಆಡೋದಕ್ಕೆಲ್ಲ ಸಾಂಗ್ ಹಾಕ್ಬಿಟ್ಟಿದ್ರು, ಅದ್ಯಾವುದು ಆಡೋಕ್ಕೆ ಹೋಗಲಿಲ್ಲ. ಇದು ಭಾನುವಾರ ಬೆಳಗ್ಗೆ ತಿರ್ಗಾ ಎಲ್ಲ ನೋಡಿ ಎಲ್ಲರ ಮನೆ ಹತ್ರಕ್ಕೂ ದೇವ್ರನ್ನ ಕರ್ಕೊಂಬಂದು ಪೂಜೆ ಮಾಡಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಡೀತು ನಿನ್ನೆ ಮೊನ್ನೆ ಇವತ್ತೆಲ್ಲನೂ. ಅಂದರೆ ಇದು ಭಾನುವಾರ ಲಾಸ್ಟ್ ದಿನ ಎಲ್ಲರ ಮನೆ ಹತ್ರಕ್ಕೂ ಬಂದು ದೇವ್ರನ್ನ ಪೂಜೆ ಮಾಡಿಸ್ಕೊಂಡು ಕರ್ಕೊಂಡು ಹೋದರು.
ನಿಜ ಹೇಳ್ತಾ ಇದ್ದೀನಿ, 3 ದಿವಸದಿಂದ ಪಾಪ ನಮ್ಮ ಮಕ್ಳುಗಳಿಗೆ, ನಮ್ಮ ಏರಿದ ಹುಡುಗರಿಗೆ ಸಿಕ್ಕಾಪಟ್ಟೆ ಸಾಕಾಗೋಗಿರುತ್ತೆ. ಅಂದರೆ ಶುಕ್ರವಾರನೂ ಒತ್ತಿದ್ದಾರೆ, ಭಾನುವಾರನೂ ದೇವ್ರನ್ನ ಒತ್ತಿದಾರಲ್ಲ, ನಿಜ ದೇವ್ರವ್ರಿಗೆಲ್ಲ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ ನಾನು. ಕನ್ನಡ ರಾಜ್ಯೋತ್ಸವ ತುಂಬಾ ಚೆನ್ನಾಗಾಯಿತು. ಅದ್ರ ಬೆಳಗ್ಗೆಗೇ ತುಳಸಿ ಹಬ್ಬನೂ ಬಂದಿದೆ ಈ ವರ್ಷ. ಸಮಸ್ತ ನಾಡಿನ ಜನತೆಗೆ ತುಳಸಿ ಹಬ್ಬದ ಶುಭಾಶಯಗಳು. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನೋಡಿ, ನಮ್ಮ ಮನೇಲೂ ಸಿಂಪಲ್ಲಾಗಿ ಈ ಥರ ನಾನು ಹಬ್ಬ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆಗಿದೆ. ಇದೇ ವ್ಲಾಗಲ್ಲೇ ಕಂಟಿನ್ಯೂ ಮಾಡಿದೆ. ಸಪ್ರೇಟಾಗಿ ನಾನು ತುಳಸಿ ಹಬ್ಬದೇನು ಮಾಡೋಕ್ಕೋಗಲಿಲ್ಲ, ಯಾಕಂದರೆ ಲೈವಲ್ಲಿ ಹಾಕಿದ್ನಲ್ಲ, ಲೈವಲ್ಲೆಲ್ಲ ನೋಡಿದ್ದೀರಾ ಅಂದ್ಬಿಟ್ಟು. ಅದ್ರ ಜೊತೆನೇ ಅಂದರೆ ಕನ್ನಡ ರಾಜ್ಯೋತ್ಸವ ಯಾವ ಥರ ಮಾಡಿದ್ರು ಅಂತ ಅದನ್ನು ತೋರಿಸಿ ಇದನ್ನು ಒಟ್ಟಿಗೆ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಚಿಕ್ಕದಾಗೇ ಮಾಡಿಕೊಂಡೆ. ಅಂದರೆ ತುಳಸಿ ಗಿಡದ ಹತ್ರ ನಾವು ಒಂದು ಕೃಷ್ಣಂದು ವಿಗ್ರಹ ಇಡಲೇಬೇಕು. ಇಟ್ಬಿಟ್ಟು ಗೆಜ್ಜೆ ವಸ್ತ್ರ ಹಾಕ್ಬಿಟ್ಟು ಒಂದು ಅರ್ಶಿನ ದಾರನೋ ಅರ್ಶಿನ ಕೊಂಬ ಕಟ್ಟಬೇಕು. ಆಮೇಲೆ ಬೆಟ್ಟನೆಲ್ಲಿಕಾಯ್ದು ಇದು ಕಡ್ಡಿಗಳು ಮಾರ್ತಾ ಇರ್ತಾರೆ, ಅದರಲ್ಲಿ ಬೆಟ್ಟನೆಲ್ಲಿ ಕಾಯಿ ಇರೋದನ್ನೇ ನಾವು ಇಡಬೇಕು. ಬರೀ ಕಡ್ಡಿ ಇರೋದು ದಯವಿಟ್ಟು ಇಡೋಕೆ ಹೋಗಬೇಡಿ, ಕಾಯಿ ಇರೋದನ್ನೇ ಇಡಬೇಕು. ಒಬ್ಬೊಬ್ಬರು ಮಡ್ಲಕ್ಕಿ ಎಲ್ಲ ಇಟ್ಟು ಮಾಮೂಲಿ ವರಲಕ್ಷ್ಮಿ ಪೂಜೆ ಯಾವ ಥರ ಮಾಡ್ತಾರೋ ಆ ಥರ ಗ್ರ್ಯಾಂಡಾಗಿ ಮಾಡ್ತಾರೆ. ನಾನು ಸಿಂಪಲಾಗಿ ಚಿಕ್ಕದಾಗೆ ಕೃಷ್ಣಂದೊಂದು ವಿಗ್ರಹ ಇಟ್ಬಿಟ್ಟು ಅರ್ಶಿನ ದಾರ ಗೆಜ್ಜೆ ವಸ್ತ್ರ ಎಲ್ಲ ಇಟ್ಬಿಟ್ಟು ಮಾಮೂಲಿ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಬಿಟ್ಟು ಕಾಯಿ ಹೊಡೆದು ಅವಲಕ್ಕಿ ಪ್ರಸಾದ ಮಾಡಿ ಈ ಥರ ಚಿಕ್ಕದಾಗೇ ಪೂಜೆ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಾಯಿತು ತುಳಸಿ ಹಬ್ಬ ಈ ವರ್ಷವೂ. ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ. ಹಿಂದಕ್ಕೆ ಬಾ.
ಕಾಣಿಸಲ್ಲ.
ಅಕ್ಷತೆ ಕಾಳು ಅಪ್ಪ, ಆಮೇಲೆ ಅಲ್ಲಿ. ಮರವೂರ್ ತಾಯೇ ಶರಣಂ, ಮರವೂರ್ ತಾಯೇ ಶರಣಂ. ಓಂ ಶಕ್ತಿ ಆದಿ ಪರಾಶಕ್ತಿ, ಓಂ ಶಕ್ತಿ ಆದಿ ಪರಾಶಕ್ತಿ. ಓಂ ಶಕ್ತಿ ತಾಯಿ ತೋಳಗಿಮ್ಮ, ಎಲ್ಲಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ, ಅರಿನಮರ, ಮುತ್ಯಾಲಮ್ಮ ತಾಯಿ, ಗಂಗಮ್ಮ ತಾಯಿ, ಅಣ್ಣಮ್ಮ ತಾಯಿ, ಚೌಡೇಶ್ವರಿ ತಾಯಿ, ಗೂಬೆಕಲ್ಲಮ್ಮ ತಾಯಿ, ಚಾಮುಂಡೇಶ್ವರಿ, ವೆಂಕಟರಮಣ ಸ್ವಾಮಿ, ಮುನೇಶ್ವರ, ನಂಜುಂಡೇಶ್ವರ, ಸಾಯಿನಾಥ್, ರಾಘವೇಂದ್ರ ಸ್ವಾಮಿ, ಅಜ್ಜಯ ಸ್ವಾಮಿ, ಕೃಷ್ಣ ಪರಮಾತ್ಮ, ಯೇಸು ಪ್ರಭು, ಅಲ್ಲ ಪ್ರಭು, ಮಹಾತ್ಮ, ಉಕ್ಕುಡಮ್ಮ, ಜಿನ್ನಾಗ್ರಮ್ಮ, ಜಲ್ಗೇರಮ್ಮ, ಅಟ್ಟಿಲಕ್ಕಮ್ಮ, ಪುರ್ದಮ್ಮ, ಬಂಡಿಕಾಳಮ್ಮ, ಬನಶಂಕರಮ್ಮ, ಮಾರಮ್ಮ, ಆಸ್ತಮ್ಮ, ಮಾಂತಪ್ಪ, ಕಾಟೇರಮ್ಮ, ಭೂವರ ಸ್ವಾಮಿ, ಭೂದೇವಿ ತಾಯಿ ಕಾಪಾಡಮ್ಮ. ಎಲ್ಲ ಒಳ್ಳೇದಾಗಲಿ, ಮರಿಕತೆ ಕಾಪಾಡುತ್ತೆ, ಎಲ್ಲ ಒಳ್ಳೇದಾಗಲಿ. ಸದಾ ನಿನ್ನ ಅನುಗ್ರಹ ನೆಮ್ಮದಿ ಶಾಂತಿ. ತುಳಸಿ ಗಿಡದೆಲ್ಲನೂ ಬರಲಿ. ಕಾಣಿಸ್ತಾ ಇದ್ದೀರಾ?
ಹ್ಮ್.
ಬಿಡು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, by. ಎಲ್ಲರಿಗೂ ನಮಸ್ಕಾರ.